ಮಲ್ಟಿಪ್ಲೆಕ್ಸ್ಗಳಲ್ಲಿ ಈಗ 200 ರೂಪಾಯಿ ದರ ನಿಗದಿಯಾಗಿದೆ. ಅಂದರೆ ಫಿಕ್ಸ್ ಇರುತ್ತೆ. ಥಿಯೇಟರ್ಗಳಲ್ಲಿ ಆಗಿರ್ಬೋದು ಅಥವಾ ಮಲ್ಟಿಪ್ಲೆಕ್ಸ್ಗಳಲ್ಲಿ ಈಗ 200 ರೂಪಾಯಿ ದರ ನಿಗದಿ ಮಾಡಲಾಗಿದೆ. ರಾಜ್ಯ ಸಿನಿಮಾ ನಿಯಂತ್ರಣ ಕರಡು ಅಧಿಸೂಚನೆ ಪ್ರಕಟ ಆಗಿದೆ. ಮಲ್ಟಿಪ್ಲೆಕ್ಸ್ ಸೇರಿದಂತೆ ಎಲ್ಲ ಥಿಯೇಟರ್ಗಳಲ್ಲಿ ಈಗ ಈ ರೀತಿಯ ದರ ನಿಗದಿ ಆಗುತ್ತೆ. ಗರಿಷ್ಠ 200 ರೂಪಾಯಿ ದರ ನಿಗದಿ ಮಾಡಲು ತೀರ್ಮಾನಕ್ಕೆ ಬಂದಿರುವಂಥದ್ದು. ಸೊ ಟಿಕೆಟ್ ದರ ನಿಗದಿ ಮಾಡಿ ಈಗ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಸಾರಾ ಗೋವಿಂದ್ ಅವರ ಹೋರಾಟಕ್ಕೆ ಸಿಕ್ಕಿರುವಂಥ ಫಲ ಇದು. ಅಂದರೆ ಈ ಹಿಂದೆಯೂ ಕೂಡ ಅವರು ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ರು. ಅಂದರೆ ಫಿಕ್ಸ್ ಆಗಬೇಕು, ಇಂತಿಷ್ಟು ಇದರ ಮೇಲೆ ಹೋಗಬಾರ್ದು ಅಂತೇಳಿ. ಸೊ ಹಂಗಾಗಿ ಈಗ ಅವರು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಟಿಕೆಟ್ ದರ 200 ರೂಪಾಯಿ ಮಿತಿ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಸಾರಾ ಗೋವಿಂದ್ ಅವರ ಹೋರಾಟಕ್ಕೆ ಫಲ ಸಿಕ್ಕಿದೆ. ಫಿಲ್ಮ್ ಚೇಂಬರ್ ಮಾಜಿ ಅಧ್ಯಕ್ಷರು ಸುರೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕನ್ನಡ ಸಿನಿಮಾದ ಬೆಳವಣಿಗೆಗೆ ಇದು ಬಹಳ ಉಪಯೋಗ ಆಗತ್ತೆ ಅಂತ ಸಾರಾ ಗೋವಿಂದ್ ಅವರ ಹೋರಾಟಕ್ಕೆ ಸಿಕ್ಕಿರುವಂಥ ಫಲ ಅಂತ ಇಲ್ಲಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಫಿಲ್ಮ್ ಚೇಂಬರ್ನ ಅಧ್ಯಕ್ಷರಾಗಿರುವಂಥ ನರಸಿಂಹಲು. ಈ ಹಿಂದೆಯೂ ಕೂಡ ಸಾಕಷ್ಟು ಬಾರಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಬಟ್ ಈಗ ಅಧಿಕೃತವಾಗಿ ಆದೇಶ ಬಂದಿರೋದ್ರಿಂದಾಗಿ ಈ ರೀತಿಯ ಸಂತಸ.
ಇವತ್ತೇನು ಒಂದು ಸಿನಿಮಾ ನೋಡ್ಬೇಕಾದ್ರೆ ಒಂದು ಫ್ಯಾಮಿಲಿ 20,000 15,000 ಕಮ್ಮಿ ಆಗೋದೇ ಇಲ್ಲ, ಆ ಥರ ರೇಟ್ಗಳಿದೆ. ಇವತ್ತು ಒಂದು 2-3 ಸಿನಿಮಾ ನೋಡ್ಬೋದು ತಿಂಗಳಲ್ಲಿ. ಸಾಮಾನ್ಯರಿಗೂ ಎಟ್ಕತ್ತೆ 200 ರೂಪಾಯಿ ಏನು ದೊಡ್ಡದಲ್ಲ. ಅಂದರೆ ಬಾಲ್ಕನಿ ಮೇನ್ 200 ಮೀರಲ್ಲ ಅಂದರೆ 100 ರೂಪಾಯಿ ಇರುತ್ತೆ. ಹಾಗಾಗಿ ಸ್ವಲ್ಪ ಜನ ಥಿಯೇಟರ್ಗಳಿಗೆ ಮತ್ತೆ ಮುಖ ಮಾಡ್ತಾರೆ ಅನ್ನೋದು ನಮ್ಗೆ ಎಲ್ಲರ ಅಭಿಪ್ರಾಯ ಇದೆ.
ಸರ್, ಇವಾಗ
ಇಂಡಸ್ಟ್ರಿಗಂತೂ ಭಾರಿ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇವಾಗ 15 ದಿನಗಳ ಒಳಗಡೆ ಯಾರಾದ್ರೂ ಆಕ್ಷೇಪ ಸಲ್ಲಿಸೋದಿದ್ರೆ ಸಲ್ಲಿಸಬಹುದಾ ಸರ್? ಇದಕ್ಕೆ ಏನಂತ?
ಇಲ್ಲಮ್ಮ, ಯಾರು ಆಕ್ಷೇಪ ಸಲ್ಲಿಸೋದು ಇಲ್ಲ. ಅದು ಎಲ್ಲರಿಗೂ ಖುಷಿ ತಂದಿದೆ. ಯಾವುದೇ ಕರ್ನಾಟಕದ ಜನತೆ ನಮಗೆ ಕಡಿಮೆ ಬೇಕಂತಾರೆ ಹೊರತು ಇನ್ನು ಸ್ವಲ್ಪ ಜಾಸ್ತಿ ಬೇಕಂತ ಯಾರು ಕೇಳ್ಕೊಳ್ಳೋದಿಲ್ಲ, ಯಾರು ಹೋಗಲ್ಲ, ಹೋದ್ರೂ ಅದು ಆಗಲ್ಲ.
ಓಕೆ ಸರ್, ಇವಾಗ ಒಬ್ಬ ದೊಡ್ಡ ಸ್ಟಾರ್ ನಟ, ಒಂದು ದೊಡ್ಡ ಸಂಸ್ಥೆ ಇದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದೆ ಸಿಎಂ ಹತ್ರ, ಬೇಡ ಈ ತರದ್ದೊಂದು ದರ ಏರಿಕೆ ಬೇಕು, ನಾವು ದೊಡ್ಡ ಹೈ ಬಡ್ಜೆಟ್ ಆಗಿ ಸಿನಿಮಾ ಮಾಡಿರ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿರುವಂತ ಸುದ್ದಿ ಇದೆ, ಅದು ನಿಜನಾ ಅಂತ?
ಇದೆ ಮೇಡಮ್, ಖಂಡಿತ ಇದೆ, ಅದು ಇಲ್ಲಂತಲ್ಲ. ಆದ್ರೆ ಅವರು ಏನ್ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ, ಓನ್ಲಿ ಕರ್ನಾಟಕ ಅಲ್ಲ ಮೇಡಮ್, ಎಲ್ಲ ಎಂಟೈರ್ ಇಂಡಿಯಾ ಇದೆ, ವರ್ಲ್ಡ್ ಅಲ್ಲಿ ಹೋಗ್ತಾ ಇದೆ ಇವತ್ತಿನ. ಅದರಿಂದ ಅವ್ರಿಗೆ ವರ್ಕೌಟ್ ಆಗುತ್ತೆ. ಏನ್ ನಮ್ಮಲ್ಲಿ 1 ಲಕ್ಷ ಜನ ನೋಡೋರು 10 ಲಕ್ಷ ಜನ ನೋಡ್ತಾರೆ, ರೇಟ್ ಕಡಿಮೆ ಆಯ್ತದೆ. ಅಲ್ಲಿ ವರ್ಕೌಟ್ ಆಗಲ್ಲ, ಆಗ್ತದೆ. ಅವರು ಭ್ರಮೆ ಅದು. ಜಾಸ್ತಿ 1000 1500 ಇದ್ದಾಗ ನಮ್ಗೆ ಏನೋ ಜಾಸ್ತಿ ಬಂದ್ಬಿಡ್ತಾರೆ, ನಿಮಗೆ ಖಂಡಿತ ಆಗಲ್ಲ. ಏನು 1 ಲಕ್ಷ ಜನ ನೋಡೋದು, 5 ಲಕ್ಷ ಜನ ನೋಡ್ಬೋದು. ಹಾಗಾಗಿ ಅವ್ರಿಗೆ ಯಾರೇ ಸಂಶಯ ಪಡೋದು ಬೇಡ. ಇವತ್ತೇನು ಒಂದು ಸಿನಿಮಾ ನೋಡ್ಬೇಕಾದ್ರೆ ಒಂದು ಫ್ಯಾಮಿಲಿ 20,000 15,000 ಕಮ್ಮಿ ಆಗೋದೇ ಇಲ್ಲ, ಆ ಥರ ರೇಟ್ಗಳಿದೆ. ಇವತ್ತು ಒಂದು 2-3 ಸಿನಿಮಾ ನೋಡ್ಬೋದು ತಿಂಗಳಲ್ಲಿ. ಸಾಮಾನ್ಯರಿಗೂ ಎಟ್ಕತ್ತೆ 200 ರೂಪಾಯಿ ಏನು ದೊಡ್ಡದಲ್ಲ. ಅಂದರೆ ಬಾಲ್ಕನಿ ಮೇನ್ 200 ಮೀರಲ್ಲ ಅಂದ್ರೆ 100 ರೂಪಾಯಿ ಇರುತ್ತೆ. ಹಾಗಾಗಿ ಸ್ವಲ್ಪ ಜನ ಥಿಯೇಟರ್ಗಳಿಗೆ ಮತ್ತೆ ಮುಖ ಮಾಡ್ತಾರೆ ಅನ್ನೋದು ನಮ್ಗೆ ಎಲ್ಲರ ಅಭಿಪ್ರಾಯ ಇದೆ.
ಸರ್, ಇವಾಗ
ಇಂಡಸ್ಟ್ರಿಗಂತೂ ಭಾರಿ ಅನುಕೂಲ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಇವಾಗ 15 ದಿನಗಳ ಒಳಗಡೆ ಯಾರಾದ್ರೂ ಆಕ್ಷೇಪ ಸಲ್ಲಿಸೋದಿದ್ರೆ ಸಲ್ಲಿಸಬಹುದಾ ಸರ್ ಇದಕ್ಕೆ ಏನಂತ?
ಇಲ್ಲಮ್ಮ, ಯಾರು ಆಕ್ಷೇಪ ಸಲ್ಲಿಸೋದು ಇಲ್ಲ. ಅದು ಎಲ್ಲರಿಗೂ ಖುಷಿ ತಂದಿದೆ. ಯಾವುದೇ ಕರ್ನಾಟಕದ ಜನತೆ ನಮ್ಗೆ ಕಡಿಮೆ ಬೇಕಂತಾರೆ ಹೊರತು ಇನ್ನು ಸ್ವಲ್ಪ ಜಾಸ್ತಿ ಬೇಕಂತ ಯಾರು ಕೇಳ್ಕೊಳ್ಳೋದಿಲ್ಲ, ಯಾರು ಹೋಗಲ್ಲ, ಹೋದ್ರೂ ಅದು ಆಗಲ್ಲ.
ಓಕೆ ಸರ್, ಇವಾಗ ಒಬ್ಬ ದೊಡ್ಡ ಸ್ಟಾರ್ ನಟ, ಒಂದು ದೊಡ್ಡ ಸಂಸ್ಥೆ ಇದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದೆ ಸಿಎಂ ಹತ್ರ, ಬೇಡ ಈ ತರದ್ದೊಂದು ದರ ಏರಿಕೆ ಬೇಕು, ನಾವು ದೊಡ್ಡ ಹೈ ಬಡ್ಜೆಟ್ ಆಗಿ ಸಿನಿಮಾ ಮಾಡಿರ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿರುವಂತ ಸುದ್ದಿ ಇದೆ, ಅದು ನಿಜನಾ ಅಂತ?
ಇದೆ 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 ಮೇಡಮ್, ಖಂಡಿತ ಇದೆ, ಅದು ಇಲ್ಲಂತಲ್ಲ. ಆದ್ರೆ ಅವರು ಏನ್ ಪ್ಯಾನ್ ಇಂಡಿಯಾ ಅಂತ ಮಾಡ್ತಾ ಇದಾರಲ್ಲ, ಓನ್ಲಿ ಕರ್ನಾಟಕ ಅಲ್ಲ ಮೇಡಮ್, ಎಲ್ಲ ಎಂಟೈರ್ ಇಂಡಿಯಾ ಇದೆ, ವರ್ಲ್ಡ್ ಅಲ್ಲಿ ಹೋಗ್ತಾ ಇದೆ ಇವತ್ತಿನ ದಿನ. ಅದರಿಂದ ಅವ್ರಿಗೆ ವರ್ಕೌಟ್ ಆಗುತ್ತೆ. ಏನ್ ನಮ್ಮಲ್ಲಿ 1 ಲಕ್ಷ ಜನ ನೋಡೋರು 10 ಲಕ್ಷ ಜನ ನೋಡ್ತಾರೆ, ರೇಟ್ ಕಡಿಮೆ.
ಆಸಕ್ತಿಗಳು ಆಗದವರು ಮಾಡಿದ್ದಾರೆ, ನಮ್ಗೆ ಗೊತ್ತು ರಾಜಕೀಯ ಏನಾಯ್ತು ಅಂತ. ಅದು ಏನಾಗಿದೆ, instead of issuing direction from the home department, ಅದೇನಾಯ್ತು information department ಇಂದ ಮಾಡಿದಾಗ ಅದು ಕಾನೂನು ರೀತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಪುನಃ ಮಲ್ಟಿಪ್ಲೆಕ್ಸ್ನವರು ಅಂತ ಯಾರೋ ಗೊತ್ತಿಲ್ಲ, ಕೋರ್ಟಲ್ಲಿ ಹೋಗಿ ಕೋರ್ಟ್ ಸ್ಟೇ ತಗೊಂಡು ಅದೇನಾಯ್ತು ಅಂದ್ರೆ ವೈಲೇಷನ್ ಆಫ್ ರೂಲ್ಸ್ ಇದ್ದಾಗ ಇದು ಮಾಡೋಕ್ಕಾಗಲ್ಲ ಅಂತೇಳಿ ಆಗ ಹೋಗಿ ದಿನ ಇಂಪ್ಲಿಮೆಂಟ್ ಆಗಬೇಕು. ನಮ್ಮವರೇ ನಮ್ಮ ಶತ್ರುಗಳು, ನಮ್ಮಲ್ಲಿರೋ ಕನ್ನಡ ಚಿತ್ರರಂಗ ಉಳಿಯಬೇಕು, ಬೆಳಿಬೇಕು, ಬಾಳಿಸ್ಬೇಕು ಅನ್ನೋ ಒಂದೇ ಉದ್ದೇಶ ಹೇಳ್ಕೊಂಡು ಸಾರಾ ಗೋವಿಂದರ ಒಡನಾಟ ರಾಜಕೀಯ ಚೆನ್ನಾಗಿದ್ದಿದ್ದಕ್ಕೆ ನಾನು I don't want that credit. That credit should go to only for Sara Govind ನನ್ನ ಪ್ರಕಾರ. ಯಾಕಂದ್ರೆ ಹಿರಿಯರಿಲ್ಲದೆ ಚಿತ್ರರಂಗ ಇಲ್ಲ ಅಂತ ನಾನು ಯಾವತ್ತು ಹೇಳ್ತೀನಿ. ಈಗ ನಾನು ಮೊನ್ನೆ ಹೇಳಿದೆ ಎಲ್ಲೋ ಪ್ರೆಸ್ ಮೀಟಲ್ಲಿ, ಇಬ್ಬರು ಕನ್ನಡ ಚಿತ್ರರಂಗ ಆಸೆ, ಕನ್ನಡ ಚಿತ್ರರಂಗ ಇಬ್ಬರೇ ಆಸ್ತಿ ಈಗ ಸದ್ಯ ಇರೋದು, ಒಂದು ಸಾರಾ ಗೋವಿಂದರು, ಒಂದು ಕೆ.ವಿ. ಚಂದ್ರಶೇಖರ್ ಅಂತ ಹೇಳಿದೆ. ಯಾಕಂದ್ರೆ ಅವರೆಲ್ಲ they knows about the subject, they knows about the law. ಮಾಡಬೇಕು ಅಂತ ಮಾಡಿದಾಗ ಮಾಡಿದ್ರು, ಅದನ್ನೇ ಇದು ಕಾನೂನು ಪ್ರಕಾರ ಆಗಿರಲಿಲ್ಲ. ತದನಂತರ ಮತ್ತೆ ನಮ್ಮ ಅದೃಷ್ಟಕ್ಕೂ ಕಾಕತ್ರಗಳು ಮಾನ್ಯ ಮುಖ್ಯಮಂತ್ರಿ ನನ್ನ ಅಧ್ಯಕ್ಷ ಆದಾಗ ಅದನ್ನ ಮತ್ತೆ ಹೊಸತಲ್ಲಿ ಜಾರಿ ತರಬೇಕು ಅಂತ ಡೇ ಅಂಡ್ ನೈಟ್ ಓಡಾಡಿ ಅದನ್ನ ಹೋಮ್ ಡಿಪಾರ್ಟ್ಮೆಂಟ್ ನಾನು ಪರ್ಸನಲ್ ಆಗಿ I myself personally ಅಲ್ಲಿ ಕನ್ನಡ ಅಲ್ಲಿದ್ದ ಪರ್ಸನಲ್.